Hi friends, welcome back to my channel. Friends, ಇವತ್ತು ಹಲಸಿನ ಬೀಜದ ಒಂದು ರೆಸಿಪಿಯನ್ನು ಮನೆಯಲ್ಲಿರುವ ವಸ್ತು ಬಳಸಿ ಸಿಂಪಲಾಗಿ ಹೇಗೆ ಮಾಡೋದಂತ ನೋಡುವ. ದಿಢೀರಾಗಿ ರೆಡಿಯಾಗ್ತದೆ ಈ ರೆಸಿಪಿ, ತುಂಬ ಈಸಿಯಾಗಿದೆ ಮಾಡಲಿಕ್ಕೆ. ಬನ್ನಿ ಹೇಗೆ ಮಾಡೋದಂತ ಒಂದು ಸಲ ನೋಡ್ಕೊಂಬರೋಣ. ನಾನಿಲ್ಲಿ ಮೊದಲು ಒಂದು ಬಾಣಲಿಗೆ ಒಂದು ಸ್ವಲ್ಪ ತೆಂಗಿನೆಣ್ಣೆ ಹಾಕ್ಕೊಂಡಿದ್ದೇನೆ. ನೀವು ಕೂಡ ಹಾಗೆ ಇದನ್ನು ನೀವು ತೆಂಗಿನೆಣ್ಣೆಯಲ್ಲೇ ಮಾಡಿದರೆ ತುಂಬ ಚೆನ್ನಾಗಿ ಬರ್ತದೆ, ಇಲ್ಲ ಅಂದರೆ ಸನ್ಫ್ಲವರ್ ಆಯಿಲ್ ಯೂಸ್ ಮಾಡ್ಬೋದು. ಆದರೆ ಒಗ್ಗರಣೆಗಂತೂ ತೆಂಗಿನೆಣ್ಣೆ ಬೆಸ್ಟ್ ಅಂತಲೇ ನಾನು ಸಜೆಸ್ಟ್ ಮಾಡ್ತೇನೆ. ನೆಕ್ಸ್ಟ್ ಇಲ್ಲಿ ನಾನು ಎಣ್ಣೆ ಬಿಸಿ ಆದಮೇಲೆ ಸಾಸಿವೆ ಹಾಕ್ಕೊಂಡು ಹಾಗೆ ಒಂದು ನಾಲ್ಕೈದು ಎಸಳಷ್ಟು ಬೆಳ್ಳುಳ್ಳಿಯನ್ನು ಹಾಕಿ ಒಂದು ಸ್ವಲ್ಪ ಕರಿಬೇವು ಸೊಪ್ಪು ಹಾಕಿ ಇಲ್ಲಿ ಒಗ್ಗರಣೆಯನ್ನು ರೆಡಿ ಮಾಡಿಕೊಂಡೆ ನಾನು. ನೆಕ್ಸ್ಟ್ ಒಗ್ಗರಣೆ ರೆಡಿಯಾದ ನಂತರ ನಾನಿಲ್ಲಿ ಕಟ್ ಮಾಡಿಕೊಂಡಂತಹ ಒಂದು ಈರುಳ್ಳಿಯನ್ನು ಈ ಥರ ಹಾಕಿ ಫ್ರೈ ಮಾಡಿಕೊಳ್ತಾ ಇದ್ದೇನೆ. ತುಂಬ ಈಸಿಯಾಗಿದೆ ಮಾಡಲಿಕ್ಕೆ. ಹಾಗೂ ಈಗ ಹಲಸಿನ ಹಣ್ಣಿನ ಸೀಸನ್ ಅಲ್ವ, ಈ ಮಳೆಗಾಲದಲ್ಲಿ ಅಂತೂ ಹಲಸಿನ ಹಣ್ಣು ಸಿಕ್ಕೇ ಸಿಗ್ತದೆ. ಈಗೆಲ್ಲ ಬೇಕಾಬಿಟ್ಟಿಯಾಗಿ ಸಿಗ್ತದೆ ಈ ಮಳೆಗಾಲಕ್ಕೆ ಹಲಸಿನ ಹಣ್ಣು. ಹಾಗೆ ಸಿಕ್ಕಿದ ಹಲಸಿನ ಹಣ್ಣಿನಿಂದಲೂ ರೆಸಿಪಿಗಳನ್ನು ಮಾಡಿ ಅದರ ಬೀಜದಿಂದಲೂ ಈ ಥರ ಎಲ್ಲ ರೆಸಿಪಿ ಮಾಡಿ ನಾವು ಯೂಸ್ ಮಾಡ್ಕೋಬಹುದು. ತುಂಬ ಹೆಲ್ದಿಯಾದಂತಹ ಅಡುಗೆ ಮಾಡಿ ತಿನ್ನೋದ್ರಿಂದ ಎಲ್ಲರಿಗೂ ಒಳ್ಳೆಯದೇ. ಇದರಲ್ಲೆಲ್ಲ ತುಂಬ ಬೆನಿಫಿಟ್ಸ್ ಎಲ್ಲ ಇರ್ತದೆ ಈ ಹಲಸಿನ ಬೀಜದಲ್ಲಿ. ಹಾಗೆ ಇಲ್ಲಿ ಒಂದು ಸ್ವಲ್ಪ ಉಪ್ಪು ಹಾಕ್ಕೊಂಡೆ ನಾನು. ಉಪ್ಪು ಹಾಕಿದ ನಂತರ ಕಟ್ ಮಾಡಿಕೊಂಡಂತಹ ಒಂದು ಮೂರು ಟೊಮೆಟೊಯನ್ನು ಹಾಕ್ಕೊಂಡೆ ನಾನು. ಇನ್ನು ಇದನ್ನು ಹಾಕಿ ಒಂದು ಸ್ವಲ್ಪ ಫ್ರೈ ಮಾಡಿಕೊಳ್ಳುವ. ಯಾರಿಗೆಲ್ಲ ಹಲಸಿನ bijada recipe ಇಷ್ಟ ನೋಡಿ ಅವರೊಂದು ಕಮೆಂಟ್ಸ್ ಮಾಡಿ ಹೇಳಿ, ಯಾವ ರೆಸಿಪಿ ಇಷ್ಟ ಆಗ್ತದೆ ಹಲಸಿನ ಬೀಜದಂತ ಹೇಳಿ. ಹಾಗೆ ಇಲ್ಲಿ ನೆಕ್ಸ್ಟ್ ಟೊಮೆಟೊ ಎಲ್ಲ ಒಳ್ಳೆ ಸ್ಮ್ಯಾಶ್ ಆಗಿ ಒಂದು ಸ್ವಲ್ಪ ಫ್ರೈ ಆದ ನಂತರ ನಾನಿಲ್ಲಿ ಜಜ್ಜಿಕೊಂಡಂತಹ ಹಲಸಿನ ಬೀಜ ಇತ್ತು ನೋಡಿ, ಅದನ್ನು ಹಾಕ್ಕೊಂಡೆ. ಇದರಲ್ಲಿ ಒಂದು ಸ್ವಲ್ಪ ಜಜ್ಜಿಕೊಂಡದ್ದು ಇದೆ, ಹಾಗೆ ಕಟ್ ಮಾಡದೆ ಇಡೀ ಇರುವಂಥದ್ದು ಇದೆ. ನಿಮಗೆ ಹೇಗೆ ಬೇಕೋ ಹಾಗೆ ಹಾಕೋಬೋದು ಇದು. ನೆಕ್ಸ್ಟ್ ಇಲ್ಲಿ ಒಂದು ಸ್ವಲ್ಪ ಅರಿಶಿನ ಹುಡಿ ಹಾಕಿ ನಾನು ಒಂದು ಹತ್ತು ನಿಮಿಷ ಬೇಯಲಿಕ್ಕೆ ಇಟ್ಟೆ. ಇದು ಜಜ್ಜಿಕೊಂಡಿರೋದ್ರಿಂದ ಒಂದು ಸ್ವಲ್ಪ ಬೇಗನೆ ಬೇಯ್ಕೊಳ್ತದೆ, ಜಾಸ್ತಿ ಹೊತ್ತು ತೆಗೆಯೋದಿಲ್ಲ ಇದಕ್ಕೆ, ಬೆಂದು ತುಂಬ ಬೇಗನೆ ಬೆಂದ್ಕೊಳ್ತದೆ. ಹಾಗೆ ಇಲ್ಲಿ ನೆಕ್ಸ್ಟ್ ನಾನು ಒಂದು ಎರಡು ಸ್ಪೂನಷ್ಟು ಕಡ್ದಿಟ್ಟಂಥ ಮೆಣಸು ಹಾಕ್ತಾ ಇದ್ದೇನೆ. ಇದಕ್ಕೆ ಏನೂ ಹಾಕಲಿಲ್ಲ, ಬರೀ ಮೆಣಸಿನ ಪೇಸ್ಟ್ ಇದು. ಇದಕ್ಕೆ ಕೊತ್ತಂಬರಿ, ಉಪ್ಪು, ಹುಳಿ ಆ ಥರದ್ದು ಏನೂ ಆ್ಯಡ್ ಮಾಡಲಿಲ್ಲ, ಬರೀ ನಾನು ಮೆಣಸನ್ನು ಪೇಸ್ಟ್ ಮಾಡಿ ಇಟ್ಕೊಳ್ತೇನೆ. ಒಂದು ಸ್ವಲ್ಪ ತರಕಾರಿ ಎಲ್ಲ ಏನಾದರೂ ದಿಢೀರಂತ ಮಾಡ್ಕೋಬೇಕಾದ್ರೆ ಬೇಕಾಗ್ತದಂತ ಹೇಳಿ ಮಾಡಿಟ್ಕೊಳ್ತೇನೆ ಯಾವಾಗಲೂ. ಅದರಿಂದ ಒಂದು ಎರಡು ಸ್ಪೂನಷ್ಟು ಹಾಕ್ಕೊಂಡೆ ಅಷ್ಟೇ. ಎರಡು ಸ್ಪೂನಷ್ಟು ಹಾಕಿ ಒಳ್ಳೆ ಮಿಕ್ಸ್ ಆದ ಮೇಲೆ ಇಲ್ಲಿ ನಾನು ಒಂದು ಸ್ವಲ್ಪ ತೆಂಗಿನ ತುರಿಯನ್ನು ಈ ಥರ ಹಾಕಿ ಲಾಸ್ಟಿಗೆ ಆ್ಯಡ್ ಮಾಡಿದ್ದೇನೆ. ನಿಮಗೆ ನೀವು ನೋಡ್ತಾ ಇರ್ಬೋದು, ಇದು ಒಳ್ಳೆ ಟೇಸ್ಟಿಯಾಗಿ ಬರ್ತದೆ. ಬಿಸಿ ಬಿಸಿ ಈ ಮಳೆಗಾಲಕ್ಕೆ ಬಿಸಿ ಬಿಸಿ ಗಂಜಿ ಜೊತೆ ಈ ಪಲ್ಯ ಒಳ್ಳೆ ಸೂಪರ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ತುಂಬ ಟೇಸ್ಟಿಯಾಗಿ ಬರ್ತದೆ. ನೋಡಿದ್ರಲ್ಲ ಫ್ರೆಂಡ್ಸ್, ಇದಕ್ಕೆ ಹೆಚ್ಚೇನು ಖರ್ಚಿಲ್ಲ, ತುಂಬ ಈಸಿಯಾಗಿ ಮಾಡ್ಬೋದು. ನೀವು ಕೂಡ ಟ್ರೈ ಮಾಡಿ ನೋಡಿ, ನನಗೆ ಕಮೆಂಟ್ಸ್ ಮಾಡಿ ಹೇಳಿ ತಿಳಿಸಿ ಇವತ್ತಿನ ರೆಸಿಪಿ ಹೇಗಾಗಿತ್ತಂತ ಹೇಳಿ. ಸೊ ನನ್ನ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.